ಮೈಸೂರಿನ ನಾಗರಿಕರೇ, ನಾಳೆ ಭಾನುವಾರ ರಜೆ ದಿನ, ವಾರದ ರಜೆ, ಒಂದೇ ರಜೆ ಇರುವುದರಿಂದ ಎಲ್ಲಿ ಹೋಗಬೇಕು, ಯಾವ ಪ್ರವಾಸಿ ತಾಣಕ್ಕೆ ಹೋಗಬೇಕೆಂದು ಚಿಂತೆ ಚಿಂತಿಸುತ್ತಿದ್ದರೆ ಚಿಂತೆ ಬಿಡಿ. Shivasamudra ಶಿವಸಮುದ್ರದ ಗಗನಚುಕ್ಕಿಯಲ್ಲಿ ಜಲ ಗಗನಚುಕ್ಕಿ ಜಲಾಶಯ ತುಂಬಿ ಹರಿಯುತ್ತಿದೆ. ತುಂಬ ಅದ್ಭುತವಾಗಿದೆ, ತುಂಬ ಸುಂದರವಾಗಿದೆ. ಈ ಜಲಾಶಯವನ್ನು ನೋಡಲು ಹೋಗಬಹುದು. ರಸ್ತೆಯಲ್ಲಿ ಯಾವುದೇ ಅಡಚಣೆಗಳಿಲ್ಲ. ರಸ್ತೆಯು ಕೂಡ ಯಾವುದೇ ಮಳೆಯಿಂದ ಯಾವುದೇ ಹಾನಿಯಾಗಿಲ್ಲ. ಬಸ್ಸಿನಲ್ಲೂ ಹೋಗ್ಬೋದು, ಬೇಕಾದ್ರೆ ತಮ್ಮ ಸ್ವಂತ ವಾಹನದಲ್ಲೂ ಹೋಗಬಹುದು. ಆದ್ದರಿಂದ ಸಹಸ್ರ ಸಂಖ್ಯೆಯಲ್ಲಿ ಜನರು ಬರುತ್ತಿದ್ದಾರೆ ರಾಜ್ಯದಿಂದ, ಹೊರ ರಾಜ್ಯದಿಂದ. ಆದ್ದರಿಂದ ತಾವು ನಾಗರಿಕರು ಕೂಡ ಈ ವಾರದ ರಜೆಯಲ್ಲಿ, ಭಾನುವಾರ ರಜೆಯಲ್ಲಿ ಅಥವಾ ಮುಂದೆ ಸೋಮವಾರ, ಮಂಗಳವಾರ ಯಾವುದೇ ಯಾವುದೇ ದಿನದಲ್ಲೂ ತಾವು ಇಲ್ಲಿ ಹೋಗಿ ಈ ಸುಂದರವಾದ ಗಗನಚುಕ್ಕಿ ಪ್ರವಾಸಿ ತಾಣವನ್ನು ನೋಡಿ ಆನಂದಿಸಬಹುದು. ಇದನ್ನು ತಾವು Jai karnataka news ತಮಗೆ ತಿಳಿಯ ಬಯಸುತ್ತದೆ. Jai karnataka news Mysuru. ಈ ಜಲಾಶಯ ಗಗನಚುಕ್ಕಿ ಜಲ ಜಲಾಶಯವು ತುಂಬ ಸುಂದರವಾಗಿದ್ದು ಅಲ್ಲಿ ಎಲ್ಲ ಸೆಕ್ಯೂರಿಟಿ ವ್ಯವಸ್ಥೆಗಳಿದ್ದು ಯಾವುದೇ ಅಹಿತಕರ ಘಟನೆ ನಡೆಯುವ ನಡೆಯುವ ಸಾಧ್ಯತೆ ಇಲ್ಲ. ತಮಗೆ ಹೋಗುವ ಸ್ಥಳ ಅದನ್ನು ನಿರ್ಧರಿಸಲಾಗಿದೆ. ಅಲ್ಲಿ ಫೆನ್ಸಿಂಗನ್ನು ಹಾಕಿ ತುಂಬ ವ್ಯವಸ್ಥಿತವಾಗಿ ಮಾಡಲಾಗಿದೆ. ಅಲ್ಲಿ ಒಂದು ದರ್ಗಾ ಇದೆ ಮತ್ತು ದೇವಸ್ಥಾನಗಳಿದೆ. ಎಲ್ಲಿ ಬೇಕಾದರೂ ತಾವು ತಮ್ಮ ತಮ್ಮ ಭಕ್ತಿಯ ಮೇಲೆ ಹೋಗಬಹುದು.